ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿನಾಚರಣೆ ಅಂಗವಾಗಿ ಎಲ್ಲ ಮಹಿಳೆಯರಿಗೂ ಕಾನೂನಿನ ಅರಿವು ಮತ್ತು ಅದರ ಬಗ್ಗೆ ಜಾಗೃತಿ ಮತ್ತು ಹಕ್ಕುಗಳನ್ನ ಅದ್ರ ಬಗ್ಗೆ ಅರಿವು ಮೂಡಿಸಿದಂಥ ಒಂದು ಕಾರ್ಯಕ್ರಮವನ್ನ ಋಷಿ ಸಂಸ್ಥೆ ಅದ್ರ ಜೊತೆಗೆ ನಮ್ಮ ನಂಜನಗೂಡು ಕಾರ್ಮಿಕ ಅಧಿಕಾರಿಗಳಾದ ಅಂಬಿಕಾ ಮೇಡಮ್ ಅವರ ಸಹಕಾರದೊಂದಿಗೆ ಇವತ್ತೊಂದು ದಿನ ನಮ್ಮ ಕಂಪ್ನಿಯಲ್ಲಿ ಈ ಪ್ರೋಗ್ರಾಮ್ನ ಆಯೋಜನೆ ಮಾಡಿ ಮತ್ತು ನಮ್ಮ ಇಲ್ಲಿ ನೆರೆದಿರತಕ್ಕಂಥ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಹಾಗೆ ಅಂಬಿಕಾ ಮೇಡಮ್ ಹಾಗೆ ನಮ್ಮ ಸಂಸ್ಥೆಯ ಮಾನವ ಸಂಪನ್ಮೂಲ ವಿಭಾಗದ ಜನರಲ್ ಮ್ಯಾನೇಜರ್ ಜೋಶಿ ಸರ್. ಎಲ್ಲರಿಗೂ ಮತ್ತೊಮ್ಮೆ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಕಾರ್ಯಕ್ರಮದ ಬಗ್ಗೆ ಒಂದು ಕಾನೂನು ಅರಿವು ಮೂಡಿಸುವಂತಹ ಒಂದು ವಿಚಾರಗಳನ್ನ ನಮ್ಮ ಎಂಪ್ಲಾಯಿಗಳಿಗೆ ಹೇಳಬೇಕು ಅಂತ ಹೇಳಿ.
ಸಮಸ್ಯೆಗಳ ಎದುರಿಸೋದು ಜಾಸ್ತಿ ನಿಮಗೆ, ಹೌದಲ್ವ? ಆ ಒಂದು ಸಂಸಾರದ ನೌಕೆಯಲ್ಲಿ ನಿಮ್ಮ ಮಕ್ಕಳನ್ನ ನಿಭಾಯಿಸ್ಬೇಕು, ಗಂಡ, ತಂದೆ ತಾಯಿ, ಅತ್ತೆ ಮಾವ, ಇಷ್ಟೆಲ್ಲ ಸಮಸ್ಯೆ ಇದ್ರೂ ನೀವು ಯಾವುದೇ ಸಮಸ್ಯೆ ಇಲ್ಲ ಅಂತ ನೀವು ಕೆಲಸ ಮುಗಿಸಿ ಮನೆಗೆ ಹೋಗ್ತೀರಲ್ಲ, ಆ ಒಂದು ನೇಚರ್ ಕೊಟ್ಟಿರುವಂತಹ ಆ ಮಹಿಳೆಗಿರುವಂತಹ ಒಂದು ಪವರ್, ಶಕ್ತಿ ಅಂದರೆ ತಪ್ಪಾಗ್ಲಾರ್ದು. ಏಕೆಂದರೆ ಕಾರ್ಮಿಕ ಇಲಾಖೆಯಿಂದ ಇರುವಂತಹ ಯೋಜನೆಗಳ ಬಗ್ಗೆ ನಮ್ಮ ಸಂಪನ್ಮೂಲ, ಗೌರವಾನ್ವಿತ ಸಂಪನ್ಮೂಲ ವ್ಯಕ್ತಿಗಳು ಹೇಳ್ತಾರೆ. ಆದರೆ ಕಾನೂನಿಗೆ ಸಂಬಂಧಪಟ್ಟಂಗೆ ನಾನು ಬ್ರೀಫ್ ಆಗಿ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ, ನಾವು ಪ್ರತಿ ವರ್ಷ ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೀವಿ. ನಾವು ಆ ಒಂದು ಮಾರ್ಚ್ 8 ಏನಿದೆ ಅಷ್ಟಕ್ಕೆ ಮೀಸಲಿಟ್ಟರೆ ಸಾಕನ್ನಿಸ್ತದ ತಮಗೆ ಮಹಿಳಾ ದಿನಾಚರಣೆನ? ಮತ್ತೆ ಈ ಆಧುನಿಕ ಯುಗದಲ್ಲಿ ತಮಗೆ ಆದ್ರೆ ಏನು ಸಮಸ್ಯೆ ಇಲ್ಲ ತಮಗೆ, ಹೌದಾ?
ಸಮಸ್ಯೆ ಇರುತ್ತೆ, ಬಟ್ ಎಲ್ಲಾನು ಫೇಸ್ ಆಗಿರಲಿ ಆರ್ ಫೈನಾನ್ಷಿಯಲಿ ಆಗಿರಲಿ ಅಥವಾ ಬೇರೆ ಥರ ಹೊರಗಡೆ ಓಡಾಡಬೇಕಾದ್ರೆ ಎಲ್ಲ ಥರನೂ ಸೇಫ್ಟಿ, ಆ ಥರ ಫ್ರೀಡಮ್ ಎಲ್ಲ.
ಅದು ಯಾವ ರೀತಿ ಸಮಸ್ಯೆ?
ಈಗ ನನ್ನದೇ ಹೇಳಬೇಕು ಅಂತಂದರೆ, ಲೈಕ್ ಪರ್ಸ್ನಲ್ ಲೈಫ್, ಈಗ ಮನೇಲಿ ಯಾರಾದ್ರು ದೊಡ್ಡೋರಿಲ್ಲ, ತಂದೆ ಇಲ್ಲ ಅಂತ ಅಂದರೆ ನಾವು ಫೇಸ್ ಮಾಡೋ ಥರ ಫೈನಾನ್ಷಿಯಲಿ ಆಗಿರಲಿ, ಈಗ ನೋಡೋ ರೀತಿ ಬೇರೆ ಥರ ಇರುತ್ತೆ, ಇದ್ದಾಗ ಇಲ್ಲದೆ ಇರೋ ಥರ. ಸೊ ಆ ಥರನೂ ಫೇಸ್ ಮಾಡ್ತೀವಿ. ಸೇಫ್ಟಿ, ಈಗ ನೈಟ್ ನಾವು ಇಲ್ಲಿಂದ ಮನೆಗೆ ತಲುಪೋ ಟೈಮ್, ಅದು ಸೇಫ್ಟಿ ವೈಸೂ ನಾವು ಫೇಸ್ ಮಾಡ್ತೀವಿ. ಎಲ್ಲ ಥರ ಮನೇಲಿ.
ಅಭದ್ರತೆ ಎದ್ದು ಕಾಣುತ್ತೆ. ಹಾಗಾಗಿ ಇತ್ತೀಚೆಗೆ ಏನಾಗಿದೆ, ಮಹಿಳೆಯರೆಲ್ಲರೂ ಕೂಡ ದುಡಿದು ತಾವು ಫೈನಾನ್ಷಿಯಲಿ ಸಬಲರಾಗಿರ್ಬೇಕು, ಮತ್ತು ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನು ಒಂದು ಒಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ನೋಡಿ, ನಮ್ಮ ಕಾನೂನು ಏನು ಹೇಳುತ್ತೆ ಅಂದರೆ, ಈಗ ನಿಮಗೆ ಗೊತ್ತೇ ಇದೆ, ಆರ್ಟಿಕಲ್ ಸಂವಿಧಾನದ ಅನುಚ್ಛೇದ 14 ಏನಿದೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಲಿಂಗ ತಾರತಮ್ಯ ಮಾಡುವಂತಿಲ್ಲ, ಧರ್ಮದ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ, ಜಾತಿ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ, ಎಲ್ಲರೂ ಕೂಡ ನಾವೆಲ್ಲರೂ ಸಮಾನರು. ಅದೇ ರೀತಿ ಆರ್ಟಿಕಲ್ 15 ಏನು ಹೇಳುತ್ತೆ, ಮಹಿಳೆಯರ ಅಭಿವೃದ್ಧಿಗಾಗಿ ಸರ್ಕಾರ ವಿಶೇಷ ಕಾನೂನನ್ನು ಮಾಡಬಹುದು ಅಂತ. ಹಾಗಾಗಿ ಇತ್ತೀಚೆಗೆ ಸರ್ಕಾರ ಏನಿದೆ, ಮಹಿಳೆಯರಿಗಾಗಿ ಹಲವಾರು ಯೋಜನೆಗಳನ್ನ ರೂಪಿಸ್ತಾ ಇದೆ, ಹಲವಾರು ಕಾನೂನುಗಳನ್ನ ಜಾರಿಗೆ ತರ್ತಾ ಇದೆ. ಅದೇ ರೀತಿ ಆರ್ಟಿಕಲ್ 39 ನೋಡ್ಬೋದು, ಅಂದರೆ ಸಮಾನ ವೇತನ, ಅಂದರೆ ಪುರುಷರಂತೆಯೇ ಮಹಿಳೆಯರು ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಸಮಾನವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ಸಮಾನ ವೇತನ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ.
ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ.
ಒಂದು ನಿರ್ದಿಷ್ಟ ಕಾನೂನು ಇಲ್ಲ. ಹಾಗಾಗಿ 2005ರಲ್ಲಿ ಮಹಿಳೆಯರಿಗಾಗಿ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯನ್ನು ಜಾರಿಗೆ ತಂದಿದೆ. ತಾವು ಇದ್ರ ಬಗ್ಗೆ, ಈ ಕಾಯ್ದೆ ಬಗ್ಗೆ ಯಾರಿಗಾರು ಗೊತ್ತಿದೆಯಾ? ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ,
Domestic violence.
Dowry.
Domestic Violence act
Domestic.
ವರದಕ್ಷಿಣೆ ಕಿರುಕುಳ.
ಗೊತ್ತಿದೆಯಾ ತಮಗೆ? ಒಂದಲ್ಲ ಒಂದು ರೀತಿಯಲ್ಲಿ ಹಲವಾರು ಸಮಸ್ಯೆಗಳು ಅನುಭವಿಸ್ತಾ ಇರ್ತೀವಿ, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು.
ವರದಕ್ಷಿಣೆ.
ಅಂದರೆ ಯಾವುದೇ ವ್ಯಕ್ತಿ ಯಾವುದೇ ರೂಪದಲ್ಲಿ ಮಹಿಳಾ ಅಸಭ್ಯ ರೂಪವನ್ನೊಳಗೊಂಡಿರುವಂತಹ ಯಾವುದೇ ಜಾಹೀರಾತನ್ನು ಪ್ರಕಟಿಸುವಂತಿಲ್ಲ. ಅಂದರೆ ಅಸಭ್ಯವಾಗಿ ಬೇರೆ ನೀವು ಬೇರೆ ಬೇರೆ ಆಲ್ಟ್ರ್ ಮಾಡ್ತಾರೆ ನೋಡಿ, ಆಲ್ಟ್ರ್ ಮಾಡಿ ಚಿತ್ರನ ಆ ಮಹಿಳೆ ಬೇರೆ ಬೇರೆ ರೀತಿಯಲ್ಲಿ ನೋಡಿದ್ರಲ್ವ, ನೀವೆಲ್ಲ ಮೊಬೈಲ್ ನೋಡ್ತಾ ಇರ್ತೀರಿ.
ರೀಲ್ಸಲ್ಲಿ ಅವರ ಚಿತ್ರಣನೇ ಬದಲಾವಣೆ ಮಾಡಿ ಬೇರೆ ಹಾಕಿರ್ತಾರೆ ನೋಡಿ, ಆ ಒಂದು ಕಾಯ್ದೆ ಇದು.
ಇನ್ನೊಬ್ರದ್ದು
ಹೌದಾ? ಇತ್ತೀಚೆಗೆ ಜಾಸ್ತಿ ನಡೀತಾ ಇರೋದ್ರಿಂದ ಈ ಕಾಯ್ದೆ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾಗಿ ಅದನ್ನು ಪ್ರಕಟಿಸುವಂತಿಲ್ಲ, ಪ್ರಕಟಿಸುವಂತೆ ಮಾಡತಕ್ಕದ್ದಲ್ಲ, ಅಥವಾ ಅದರ ಪ್ರಕಟಣೆ ಅಥವಾ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡತಕ್ಕದ್ದಲ್ಲ, ಅಥವಾ ಅದರಲ್ಲಿ ಭಾಗವಹಿಸತಕ್ಕದ್ದಲ್ಲ. ಆ ಎಸ್ಪೆಷಲಿ ಮಹಿಳೆಯರಿಗಿರುವಂತಹ ಕಾಯ್ದೆ ಇದು 1986ದ್ದು. ಅಂದರೆ ಯಾವ ರೀತಿ ಡೆಫಿನೇಷನ್ ಕೊಟ್ಟಿದ್ದಾರೆ ನೋಡಿ. ಆ ಮಹಿಳೆಯ ಆಕೃತಿ ಆಗಿರ್ಬೋದು, ಅಂದರೆ ಆ ಒಂದು ಸೈಜು ಹೇಳ್ತೀವಲ್ಲ ಆಕೃತಿ, ಅವಳ ಆಕಾರ, ದೇಹ, ಅದರ ಭಾಗವನ್ನು ಮಹಿಳೆಯರಿಗೆ ಅಸಭ್ಯ ಅಥವಾ ಅವಮಾನಕಾರಿಯಾಗಿರುವ, ಅವರ ಹೆಸರು ಕೆಡಿಸುವ, ಇತ್ತೀಚೆಗೆ ಎಲ್ಲ ನೋಡ್ತಾ ಇರ್ತೀರಲ್ವ, ಹೆಸರು ಕೆಡಿಸುವ ಪರಿಣಾಮವನ್ನು ಹೊಂದಿರುವ, ಸಾರ್ವಜನಿಕ ನೀತಿ ನಿಷ್ಠೆ ನೀತಿಯನ್ನು ಕೆಡಿಸುವ, ಭ್ರಷ್ಟಗೊಳಿಸುವ, ಹಾನಿಯನ್ನುಂಟು ಮಾಡುವ ಸಂಭವ ಇರುವಂತಹ ರೀತಿಯಲ್ಲಿ ನಿರೂಪಿಸುವುದು. ನೋಡಿ, ಈ ಕಾಯ್ದೆಯ ಪ್ರಕಾರ ನಿಷೇಧ ಅದು. ಆ ರೀತಿ ಮಹಿಳೆಯರಿಗೆ ಹಾನಿಕಾರಕವಾಗುವ ರೀತಿಯಲ್ಲಿ ಯಾವುದೇ ರೂಪಣವನ್ನು ಅಸಭ್ಯವಾಗುವ ರೀತಿಯಲ್ಲಿ ಪ್ರಕಟಿಸುವಂತಿಲ್ಲ. ಅದೇ ರೀತಿ ಸೆಕ್ಷನ್ 4, ಮಹಿಳಾ ಅಸಭ್ಯ ರೂಪಣವನ್ನು ಒಳಗೊಂಡಿರುವ ಪುಸ್ತಕ, ಕರಪತ್ರಗಳು ಇತ್ಯಾದಿಗಳ ಪ್ರಕಟಣೆ, ಅವುಗಳನ್ನು ಅಂಚೆ ಮೂಲಕ ಕಳಿಸುವುದು, ಇವುಗಳ ಬಗ್ಗೆ ನಿಷೇಧ. ಹೌದಲ್ಲ? ಇತ್ತೀಚೆಗೆ ನೋಡ್ತಿರಲ್ವ, ಕೆಲವರು ಅನಾಮಧೇಯ ಲೆಟರ್ನ ನೀವು ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಹಾಗಾಗಿ ಇಷ್ಟೂ ಕಾಯ್ದೆಗಳನ್ನ, ಇನ್ನೂ ಹಲವಾರು ಕಾಯ್ದೆಗಳು ಮಹಿಳೆಯರಿಗಿದೆ. ಮತ್ತು ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ಕೂಡ ಮಹಿಳೆಯರಿಗೆ, ಮಹಿಳಾ ಸಬಲೀಕರಣಕ್ಕಾಗಿ ನಮ್ಮ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹಲವಾರು ರೀತಿಯ ಯೋಜನೆಗಳನ್ನ ಜಾರಿಗೆ ತಂದಿದೆ. ಹಾಗಾಗಿ ಒಂದು ಸಮಯದ ಅಭಾವದಿಂದ ಪೂರ್ತಿ ಎಂಟೈರ್ ಮಧ್ಯಾಹ್ನದವರೆಗೂ ಹೇಳ್ಬೋದು. ಹಾಗಾಗಿ ನಿಮ್ಗೆ ಏನಾದರೂ ಕಾನೂನು ಚೌಕಟ್ಟಿನೊಳಗೆ ನಿಮಗೆ ಗೊಂದಲ ಇದ್ದರೆ ಅದನ್ನು ಬಗೆಹರಿಸಲ್ಲ. ಕೊನೆಯದಾಗಿ ಲಾಸ್ಟ್ಗೆ ಫಂಕ್ಷನ್ ಮುಗಿದ್ಮೇಲೆ ಏನಾದ್ರು ಡೌಟ್ ಇದ್ದರೆ ಕೇಳಿ ಅಂತ ಹೇಳ್ತಾ ಇಷ್ಟು ಮಾತನಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ.
ದೂರು ಎಷ್ಟು ದಿನದೊಳಗೆ ಕೊಡಬೇಕು ಗೊತ್ತಾ ಯಾರಿಗಾದ್ರು? ಏನಾದ್ರು ದೂರು ಕೊಡೋದಕ್ಕೆ ಲಿಮಿಟೇಷನ್ 3 ತಿಂಗಳು ಟೈಮ್ ಇರುತ್ತೆ. ಅಂದರೆ 3 ತಿಂಗಳೊಳಗಂಟೂ ಕೊಡ್ಬೋದು ಅವಳು. ಏನಾದರೂ ಅವ್ರಿಗೆ ಲೈಂಗಿಕವಾಗಿ ದೌರ್ಜನ್ಯ ಆಗಿದೆ ಅಂತಂದರೆ, ಸಾಹೇಬ್ರು ಹೇಳಿದ್ರೆ ಏನೇ ಅಂತಾರೆ ಲೈಂಗಿಕ ದೌರ್ಜನ್ಯ, ಆ ಥರ ಏನೇ ದೌರ್ಜನ್ಯ ಆಗಿದ್ರು ಅವ್ರು ಹೇಳ್ಕೊಳಕ್ಕಾಗೋದಿಲ್ಲ, ತಕ್ಷಣ ನಾಳೆಗೆ ಹೋಗಿ ಕೊಡೋಕ್ಕಾಗೋದಿಲ್ಲ, ಏನೋ ಒಂದು ಇರುತ್ತೆ ಕಾರಣ. ಅವಳು 3 ತಿಂಗಳವರೆಗೂ ವೆಯ್ಟ್ ಮಾಡಿ, ಅಥವಾ ಇನ್ನೊಂದು ಸಲ ಆದರೆ ಅದನ್ನು ವೆಯ್ಟ್ ಮಾಡಿ 3 ತಿಂಗಳವರೆಗೂ ಕೊಡ್ಬೋದು ಆಂತರಿಕ ಸಮಿತಿಗೆ ದೂರನ್ನ. ಅಥವಾ 3 ತಿಂಗಳೊಳಗೆ ಕೊಡೋಕ್ಕಾಗಲಿಲ್ಲ ಅವಳು ಅಂತಂದರೆ, ಅಥವಾ ಇಲ್ಲ ಘಟನೆ ನಡೀತಾ ಇರುತ್ತೆ ಹಿಂಗೆ, ಈ 3 ತಿಂಗಳಲ್ಲಿ ಇನ್ನೂ 2-3 ಸರಿ ನಡೀತೆ, ಆಚೆಗೂ ಕೂಡ ಕೊನೆ ಘಟನೆ ಯಾವಾಗ ನಡೀತೆ, ಕೊನೆಯದಾಗಿ ಯಾರೋ ಲೈಂಗಿಕವಾಗಿ ಅವ್ರ ಮೇಲೆ ಬೇರೆ ಥರ ಏನೋ ಅಸಭ್ಯವಾಗಿ ವರ್ತನೆ ಮಾಡಿದ್ರು ಅಂದರೆ ನೀವು ಕೊಡಲೇಬೇಕು ಅಂದ್ರೆ ಕೊನೆ ಘಟನೆ ನಡೆಯುತ್ತೆ, ಅಲ್ಲಿಂದ 3 ತಿಂಗಳಿರುತ್ತೆ. ಮತ್ತೆ ಅದಕ್ಕೂ ಬಿಟ್ಟು ಮತ್ತೆ ನೀವು ಆವಾಗಲೂ ಕೊಡೋಕ್ಕಾಗೋದಿಲ್ಲ ಅಂದರೆ ನೀವು ಯಾರಿಗೋ ಒಬ್ರಿಗೆ ದೌರ್ಜನ್ಯ ಆಗಿರುತ್ತೆ, ಇನ್ನು ಜೊತೆ ಇಬ್ಬರು ಸೇರಿಕೊಂಡು ಅವ್ರಿಗೆ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂದ್ಬಿಟ್ಟು ಎದುರಿಸಿ ಎದುರಿಸಿ ಅವ್ರನ್ನ ಅವಾಯ್ಡ್ ಮಾಡಿರ್ತಾರೆ, ಕೊಡೋಕ್ಕೆ ಹೋಗ್ಬಿಡಲ್ಲ ಆಂತರಿಕ ಸಮಿತಿ ಮುಂದೆ. ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಪ್ರೂವ್ ಮಾಡಿದ್ರೆ ಇನ್ನು ನೀವು ಇನ್ನಿಬ್ಬರು ಸಾಕ್ಷಿ ಇಟ್ಕೊಂಡು ಆ ಥರ ಆಂತರಿಕ ಸಮಿತಿ ಮುಂದೆ ಲಿಖಿತ ದೂರನ್ನು ಕೊಟ್ಟರೆ ಆಚೆಗೂ 3 ತಿಂಗಳಿರುತ್ತೆ, ಅಂದರೆ 6 ತಿಂಗಳಿರುತ್ತೆ ಅವ್ರಿಗೆ ಆ ಥರದವ್ರಿಗೆ. ಇನ್ನು ಕೆಲವರು ಹೋಗೋಕ್ಕೆ ಆಗೋದಿಲ್ಲ, ಇಲ್ಲೇನೋ ದೌರ್ಜನ್ಯ ಆಗಿರುತ್ತೆ, ಅವ್ರು ಹಾಸ್ಪಿಟ್ಲ್ ಇರ್ತಾರೆ, ಅವ್ರು ಏನು ಮಾಡಬೇಕು?
ಪ್ರತಿದಿನ ನಾನು 2-3 ದೂರುಗಳು ಬರ್ತಾನೆ ಇರುತ್ತೆ ನನ್ನ ಬಳಿ.
ಅವರು.
ಮೊದಲನೇದಾಗಿ ನೀವೆಲ್ಲ ಯಾರು ಅಸಂಘಟಿತರ ಅಥವಾ ಸಂಘಟಿತರ ಕಾರ್ಮಿಕರು ಅನ್ನೋದು ನಿಮ್ಗೆ ಗೊತ್ತಾಗಬೇಕಾಗತ್ತೆ. ಇಲ್ಲೆಲ್ಲ ESI PF ಇದೆಯಾ ನಿಮಗೆ? ಎಲ್ಲ ಇದೆಯಾ? ಸೊ ಹಾಗಾದರೆ ನಿಮಗೆ ಸಾಮಾಜಿಕ ಭದ್ರತೆ ಇದೆ. ನೀವು ಕೆಲಸ ಬಿಟ್ಟೋದ್ರು ನಿಮಗೆ PF ಇರುತ್ತೆ, ನಿಮಗೆ ವೈದ್ಯಕೀಯ ಸೌಲಭ್ಯ ಪಡಿಬೇಕಂದ್ರೆ ESI ಇರುತ್ತೆ. ಸೊ ನಿಮ್ಮನ್ನೆಲ್ಲ ನಾವು ಸಂಘಟಿತ ಕಾರ್ಮಿಕರಂತ ಕರೆಯೋದು ನಿಮ್ಮನ್ನು. ಸೊ ನಿಮ್ಮ ಸಂಘಟಿತ ಕಾರ್ಮಿಕರಿಗೆ ನಮ್ಮಲ್ಲಿ 28 ಕಾರ್ಮಿಕ ಕಾಯ್ದೆಗಳಿದೆ. ಸೊ 28 ಕಾರ್ಮಿಕ ಕಾಯ್ದೆನೂ ನಾನು ಹೇಳೋಕೆ ಹೋಗಲ್ಲ, ತುಂಬ ಮುಖ್ಯವಾದಂಥದ್ದು. ಈಗ ನೀವು ಮೊದಲನೇದಾಗಿ ನೀವು ಕೆಲಸಕ್ಕೆ ಸೇರ್ತೀರಾ. ಕೆಲಸಕ್ಕೆ ಸೇರಿದ ತಕ್ಷಣ ನಿಮ್ಗೆ ಏನು ಮಾಡ್ತೀರಾ, ಇಲ್ಲಿ ಬರ್ತೀರಾ, ಇಂಟರ್ವ್ಯೂ ಮಾಡ್ತಾರೆ, ಕೆಲಸಕ್ಕೆ ಸೇರ್ಕೋತೀರಾ. ಕೆಲಸಕ್ಕೆ ಸೇರಿದಾಗ್ಲಿಂದ ನಿಮ್ಗೆ ಏನೇನು ಕಾಯ್ದೆಗಳು ಜಾರಿ ಆಗಬೇಕು ನಿಮಗೆ ಅಂತ. ಮೊದಲನೇದಾಗಿ ನಿಮಗೆ ESI PF ಮಾಡಿಸ್ತಾರೆ. ಸ್ಯಾಲ್ರಿ ಬಂದು ಕನಿಷ್ಠ ವೇತನ ಕಾಯ್ದೆ ಅಂತಿದೆ. ಸರ್ಕಾರ ಇಂಥ ಕಾರ್ಮಿಕರಿಗೆ ಸ್ಕಿಲ್ಡ್, ಸೆಮಿ ಸ್ಕಿಲ್ಡ್, ಅನ್ಸ್ಕಿಲ್ಡ್ ಅಂತಿರ್ತಾರೆ. ಸೊ ಅಂಥವ್ರಿಗೆ ಇಂತಿಷ್ಟೇ ವೇತನನ ನಿಗದಿಪಡಿಸಿರುತ್ತೆ ವರ್ಷ ವರ್ಷ. ಆ ವೇತನನ ನಿಮಗೆ ಉದ್ಯೋಗದಾತರು ನಿಮ್ಗೆ ನೀಡಬೇಕು, ಆಯಿತಾ? ಅದು ನಿಮ್ಗೆ
ಆ ಧೈರ್ಯ ಇಲ್ದಿರ ನಿಮ್ಗೆ ಕರೀಲ್ಲ.
ಸೊ ಕನಿಷ್ಠ ವೇತನ ಕಾಯ್ದೆ ಪ್ರಕಾರ ಅವರು ನಿಮಗೆ ವೇತನ ಕೊಡಬೇಕು. ಇಲ್ಲಾಂದರೆ ನಾವು ಕಾಲ ಕಾಲವಾಗಿ ನಾವು ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀವಿ. ಮಾಡಿದಾಗ ಎಲ್ಲಿ ನಿಮಗೆ ಕನಿಷ್ಠ ವೇತನ ಕೊಡ್ತಾರೆ, ನೀವು ಅನ್ಕೋಬೋದು ಯಾರು ನಮಗೆ ಬರಲ್ಲ, ಇಲಾಖೆಯವ್ರು ಬರಲ್ಲ, ನಮಗೆ ನೋಡಲ್ಲ ಅಂತ. ಖಂಡಿತ ನಾವು ಬರ್ತೀವಿ. ನಿಮ್ಮ ಡಾಕ್ಯುಮೆಂಟ್ಸ್ ಇವ್ರು ಏನು ನಿಮಗೆಲ್ಲ ವೇತನ ಪಾವತಿ ಮಾಡಿರ್ತಾರೆ ಎಲ್ಲನೂ ನಾವು ಎಲ್ಲ ಅದನ್ನು ನಾವು ಚೆಕ್ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಸರ್ಕಾರ ಏನು ನಿಗದಿಪಡಿಸಿದೆ ಒಂದು ಕನಿಷ್ಠ ವೇತನ ಕಾಯ್ದೆ ಅದಿರುತ್ತೆ. ಮತ್ತು ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ಸ್ ಕೊಟ್ಟಿರ್ತಾರೆ ನಿಮಗೆ, ಹೌದಾ? ನೇಮಕಾತಿ ಪತ್ರ ಅನ್ನೋದು ಕೊಟ್ಟಿರ್ತಾರೆ, ನೆನಪಿದ್ಯಾ? ಇಲ್ಲಿ ಹಲವಾರು ಬರೋದೇನಂದ್ರೆ, ಈಗ ಹೆಣ್ಮಕ್ಳು ನೀವು ಕೆಲಸ ಮಾಡ್ತಾ ಇರ್ತೀರಾ, ಕೆಲಸನ ಆಲ್ ಆಫ್ ಎ ಸಡನ್ ಬಿಟ್ಬಿಡ್ತೀರಾ, ನೀವು ಕೆಲಸ ಬಿಡ್ತೀರಾ. ಕೆಲಸ ಬಿಟ್ಟಿದ ತಕ್ಷಣ ಬರ್ತೀರಾ ನನ್ನ ಹತ್ರ, ಮೇಡಮ್ ನನಗೆ ಸಂಬಳ ಕೊಟ್ಟಿಲ್ಲ ಅವರು, ನನಗೆ ಸಂಬಳ ಕೊಡಿಸಿ ಅಂತ. ಅದಕ್ಕೂ ಒಂದು ಕಾನೂನಿದೆ. ನೀವೆಲ್ಲ ಸಂಘಟಿತ ಕಾರ್ಮಿಕರು ನೆನ್ಪಿಟ್ಕೊಳ್ಳಿ. ನೀವು ಕೆಲಸ ಬಿಡೋದಕ್ಕಿಂತ ಮುಂಚೆ 30 ದಿನ ನೋಟಿಸ್ ಪೀರಿಯಡ್ನ ನೀವು ನಿಮ್ಮ ಮಾಲೀಕರಿಗೆ ನೀವು ಕೊಡಬೇಕು, ನಾನು ಕೆಲಸ ಬಿಡ್ತಾ ಇದ್ದೀನಿ ಅಂತ, ಕೆಲಸಕ್ಕೆ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ. ಇಲ್ಲಾಂದರೆ ನಿಮ್ಗೆ ಯಾವುದೇ ಥರದ ಪರಿಹಾರ ಇವರಿಂದ ಸಿಕ್ಕಲ್ಲ. ಅದೇ ರೀತಿ ಅವರು ಕೆಲಸ ನೀವು ತೆಗಿಬೇಕಂತ ಹೇಳಿದ್ರು ಅವರು ಕೂಡ 1 ಮಂತ್ ನೋಟಿಸ್ ಪೀರಿಯಡ್ ನಿಮಗೆ ಸರ್ವ್ ಮಾಡಬೇಕು. ಅಂದರೆ ನಿಮ್ಮನ್ನು ಮುಂದಿನ ಈ ಹಿಂದೆ ಒಂದು ತಿಂಗಳು ಮುಂಚೆನೇ ನಿಮಗೆ ಅವರು ನೋಟಿಸ್ ಕೊಡಬೇಕು ನಿಮ್ಮನ್ನು ಕೆಲಸದಿಂದ ತೆಗಿಯೋದಕ್ಕೂ. ಹಾಂ, ಅಂಡ್ ಒಂದು ಮಿನಿಮಮ್ ವೇಜಸ್ ಒಂದಾಯ್ತು. ಇನ್ನೊಂದು ಮತ್ತೊಂದಿದೆ, ನಿಮ್ಗೆ ತುಂಬ ಬೇಕಾಗಿರುವಂಥ ಕಾಯ್ದೆಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ. ವೇತನ ಪಾವತಿ ಕಾಯ್ದೆ. ನಿಮಗೆ ಪ್ರತಿ ಮಾಹೆ 7ನೇ ತಾರೀಕು ಒಳಗಡೆ ವೇತನ ಬರ್ತಿದ್ಯಾ?
ವಾಯ್ಸ್ ಇಲ್ಲ. ಸಂಬಳ ಕರೆಕ್ಟಾಗಿ ಸಿಗ್ತಾ ಇದೆಯಾ ನಿಮಗೆ? ಸಿಗ್ತಾ ಇದೆಯಾ? ಹಾಂ, ಮತ್ತೆ ಹೇಳ್ತಾನೆ ಇಲ್ಲ ಯಾರೂ.
ಅಂದ್ರೆ 10ನೇ ತಾರೀಕು ಒಳಗಡೆ.
10ನೇ ತಾರೀಕು ಒಳಗೆ ಆಯಿತು. 10ನೇ ತಾರೀಕು ಒಳಗೆ ನಿಮಗೆ ಸಿಗ್ತಾ ಇದೆಯಾ? ಸಿಗ್ತಾ ಇದೆಯಾ? ESI PF benefit ಇದೆಯಾ?
ಹೌದು.
ಮತ್ತು ಇನ್ನೊಂದು ಪ್ರಮುಖವಾದ ನಮ್ಮಂಥ ಹೆಣ್ಮಕ್ಳಿಗೆ ಬೇಕಾಗಿರೋದು ಹೆರಿಗೆ ಭತ್ಯೆ ಕಾಯ್ದೆ ಅಂತ. ಸೊ ಹೆರಿಗೆ ಭತ್ಯೆ ಕಾಯ್ದೆನಲ್ಲಿ ನಿಮಗೆಲ್ಲ 6.5 ತಿಂಗಳು ಹೆರಿಗೆ ಮೆಟರ್ನಿಟಿ ಲೀವ್ ಇದೆ. ಅಂದರೆ ನೀವು ಇಲ್ಲಿ ಇದೇ ಸಂಸ್ಥೆಯಲ್ಲಿ ನೀವು 80 ದಿನಗಳ ಕಾಲ ನೀವು ಕೆಲಸ ನಿರ್ವಹಿಸಿರಬೇಕು. ಇದೇ ಸಂಸ್ಥೆನಲ್ಲಿ, ಬೇರೆ ಸಂಸ್ಥೆಯಲ್ಲೆಲ್ಲೋ ಕೆಲಸ ಮಾಡಿ ನೀವು ಬರೋದಲ್ಲ. 80 ದಿನ ಕನಿಷ್ಠ ನೀವು 80 ದಿನ ಇಲ್ಲಿ ನೀವು ಕೆಲಸ ಮಾಡಿದರೆ ಹೆರಿಗೆ ಭತ್ಯೆ ಕಾಯ್ದೆಯಲ್ಲಿ ನಿಮಗೆ ರಜೆ ಸಿಗುತ್ತೆ. ಆ ರಜೆಗೆ ಅವರು ವೇತನ ಸಹಿತ ರಜೆ ಕೊಡಬೇಕು, ವೇತನನ ಡಿಡಕ್ಟ್ ಮಾಡೋಂಗಿಲ್ಲ. Sir, so only there are youngsters in your firm then.
ಇಲ್ಲ, ಅದು ESI benefit ಎಲ್ಲ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ದಾನ? What about ಹೌದಾ?
ಎಲ್ಲ ಕೊಡ್ತಾ ಇದ್ದೀನಿ. ಯಾಕೆ ಆ ಥರ ಬಂದಿರೋದೇ ಆರು ಕೇಸು ಇಲ್ಲಿ ತನಕ ಇಡೀ ಸಂಸ್ಥೆಯಲ್ಲಿ ಬಂತು.
ಹೌದಾ? You availed the benefits.
They avail the benefits. ಈ ಯೂನಿಟಲ್ಲಿ ಇನ್ನೂ ಬಂದಿಲ್ಲ, ಆ ಥರ ಕೇಸ್ ಬಂದಿಲ್ಲ. ಒಂದೇ ಒಟ್ಟು ನಮ್ಮ ಗ್ರೂಪಲ್ಲಿ ಬಂದಿರೋದು ಆರೇ ಕೇಸು.
ಅಲ್ಲೇ ಬೋನಸ್ ಕಾಯ್ದೆ ಇದೆ. ಬೋನಸ್ ಪ್ರತಿ ವರ್ಷ ನಿಮಗೆ ಬೋನಸ್ ಬರ್ತಾ ಇದೆ.
28 ಕಾಯ್ದೆಯಲ್ಲಿ ಪ್ರಮುಖವಾಗಿ ಬೇಕಾಗಿರೋದು ನಿಮಗೆ ಕನಿಷ್ಠ ವೇತನ ಕಾಯ್ದೆ, ವೇತನ ಪಾವತಿ ಕಾಯ್ದೆ, ಬೋನಸ್ ಕಾಯ್ದೆ, ಹೆರಿಗೆ ಮಹಿಳಾ ಕಾರ್ಮಿಕರಿಗೆ ಮುಖ್ಯವಾಗಿ ಬೇಕಾಗಿರೋದು ಹೆರಿಗೆ ಭತ್ಯೆ ಕಾಯ್ದೆ. ಸೊ ಇಷ್ಟು ಕಾಯ್ದೆಗಳ ಬಗ್ಗೆ ನಾನು ವಿವರಣೆ ಕೊಟ್ಟಿದ್ದೀನಿ ನಿಮಗೆ. ಇನ್ನೇನಾದರೂ ನಿಮಗೆ ಏನಾದರೂ ಇತ್ತಂದರೆ ಹೇಳಿ. ಆಮೇಲೆ ನಿಮ್ಗೆ ಏನಾದರೂ ಹಾಂ ಹೇಳಿ, ಹೇಳಮ್ಮ.
ಮೇಡಮ್, ನನ್ನೊಂದು ರಿಕ್ವೆಸ್ಟ್. ಎಲ್ಲರಿಗೂ ಅಷ್ಟೇ, ರಿಸಿ ಫ್ಯಾಕ್ಟ್ರಿ ನಮ್ಗೆ ಅನ್ನ ಹಾಕ್ತಾ ಇರೋದು. ಇದನ್ನು ಯಾರೂ ಸುಳ್ಳು ಅಂತ ಅನ್ಕೋಬೇಡಿ. ನಾನು ಮೇಡಮ್ ಉದಾಹರಣೆ, ನನಗೆ ಆಕ್ಸಿಡೆಂಟ್ ಆಯಿತು ಮೇಡಮ್. ಇದೇ ಜ್ಯೋತಿ ಸರ್ ನನಗೆ ಅನ್ನ ಕೊಟ್ಟಿರೋದು. ನನ್ನ ಮಗಳು 17 ವರ್ಷ, ಅವನ ಫ್ಯಾಕ್ಟ್ರಿಗೆ ಹಾಕೊಂಡು ನಮ್ಗೆ ಅವನೇ ದುಡ್ಡು ಹಾಕ್ತಿದ್ದು. ಇವಾಗ ನನ್ನನ್ನು ಸೇರಿಸ್ಕೊಂಡ್ರು, ನಾನು ದುಡಿತಾ ಇದ್ದೀನಿ ಮೇಡಮ್. ಇವತ್ತು ನಮ್ಗೆ ಅನ್ನ ಕೊಟ್ಟಿರೋದು ರಿಸಿ ಫ್ಯಾಕ್ಟ್ರಿ. ನಾನು ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಆಯ್ತು ಒಳ್ಳೆ.
ನಮಗೆ PF ಇಂದ ESI ಕಡೆಯಿಂದ 4 ಲಕ್ಷ ರೂಪಾಯಿ ಖರ್ಚಾಯಿತು. ನಾವೆಲ್ಲ ESI ಕಡೆಯಿಂದ ಕಟ್ಕೊಟ್ರು. ನಮ್ಮಿಂದ ತುಂಬ ಬಡವರು ಮೇಡಮ್, ಏನೂ ಇಲ್ಲ, ಸಹಾಯ ಮಾಡ್ತಾಯಿಲ್ಲ ಯಾರು, ನಮ್ಗೆ ಯಾರು ಏನೂ ಕೊಡ್ತಿಲ್ಲ. ನಮಗೆ ರಿಸಿ ಫ್ಯಾಕ್ಟ್ರಿನೇ ನಮ್ಗೆ ದೇವರು. ನಾನು ಇಲ್ಲೇ ದುಡಿಬೇಕು ಸಾಯೋವರೆಗೂ ಅಂತ
ಸೊ ನೋಡಿ, ಇಂತಹ ಕಾಯ್ದೆಗಳನ್ನೆಲ್ಲ ನಮ್ಮ ಸರ್ಕಾರ ತಂದಿದೆ. ಮಹಿಳೆಯರಿಗಷ್ಟೇ ಅಲ್ಲ, ಇದು ಎಲ್ಲ ಕಾರ್ಮಿಕರಿಗೂ ಕೂಡ ಇದೆ. ಅದರಲ್ಲೂ ಕೂಡ ನನಗೆ ನಂಜನಗೂಡಲ್ಲಿ ಇದೊಂದು ಫ್ಯಾಕ್ಟ್ರಿ ಇದೆ, ಎಲ್ಲನೂ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಕಾಯ್ದೆಗಳು. ಕೇಳೋದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಇನ್ನು ಮುಂದೆ ಏನಾದರೂ ನಿಮಗೆ ಸಮಸ್ಯೆ ಬರುತ್ತೆ, ದಯವಿಟ್ಟು ಯಾರೋ ಮಧ್ಯವರ್ತಿಗಳ ಜೊತೆ ಹೋಗಿ ಅವ್ರೇನೋ ಮಾಡಿ ನಿಮ್ಗೆ ಕೆಲಸ ನೀವು ಈಗೇನು ಹೇಳಿದ್ರಿ, ನೀವು ನಾನು ಅನ್ನ ತಿಂತಾ ಇದ್ದೀನಿ ಈ ಸಂಸ್ಥೆಯಿಂದ ಅಂತ ಹೇಳ್ತಿದ್ದೀರಾ.
ಹೌದು ಹೌದು ಮೇಡಮ್.
ಈ ಮಧ್ಯವರ್ತಿಗಳು ಬರ್ತಾರೆ, ಮುಖಂಡರಂತ ಹೇಳ್ಕೊಂಡು ಬರ್ತಾರೆ ನಿಮ್ಮಲ್ಲಿ. ಆಗೇನ್ ಮಾಡ್ತಾರೆ, ಈ ಸಂಸ್ಥೆನೇ ಮುಚ್ಚುವಂತ ಪರಿಸ್ಥಿತಿಗೆ ತರ್ತಾರೆ. ಸೊ ದಯವಿಟ್ಟು ನನ್ನ ಕಾರ್ಮಿಕರಲ್ಲಿ ನಾನು ಏನು ನನ್ನ ಮನವಿ ಅಂದ್ರೆ, ನೀವು ದಯವಿಟ್ಟು ಕೂಡ ಮಧ್ಯವರ್ತಿಗಳು ಹೋಗ್ಬೇಡಿ. ಇಲಾಖೆ ಇದೆ, ಒಂದು ಕಾರ್ಮಿಕ ಇಲಾಖೆ ಅನ್ನೋದಿದೆ. ನಿಮ್ದು ಏನೇ ಸಮಸ್ಯೆ ಇದ್ರೂ ಬಗೆಹರ್ಸಕ್ಕೆ ನಾವು ಇಲಾಖೆಯವ್ರು ಇದ್ದೀವಿ. ಮೊದಲ ನೇರವಾಗಿ ಇಲಾಖೆಗೆ ಬನ್ನಿ, ಮಧ್ಯವರ್ತಿ ಜೊತೆ ಹೋಗ್ಬೇಡಿ. ಇದೊಂದು ನನ್ನ ಮನವಿ ನಿಮ್ಮಲ್ಲಿಟ್ಟು ನಂದು ಇಷ್ಟೊತ್ತು ನಾನು ಮಾತಾಡೋಕೆ ಅವಕಾಶ ಕೊಟ್ಟ.
ಯಾಕೆಂದರೆ ನಿಮ್ಮ ಕಂಪ್ನಿಯಲ್ಲಿ ಗಂಟೆ ಲೆಕ್ಕ, ಒಂದೊಂದು ಗಂಟೆಗೆ ಎಷ್ಟೆಷ್ಟು ಹೋಗುತ್ತೆ ಅಂತ ಈಗಾಗಲೇ 2.5 ಗಂಟೆ ಆಗಿದೆ. 2.5 ಗಂಟೆಗೆ ಕಂಪ್ನಿಗೆ ಅದು ಲಾಸ್ ಆಗಿರುತ್ತೆ. ಯಾಕೆಂದರೆ ಅದು ನಮಗೆ ಗೊತ್ತಿರುತ್ತೆ. ಯಾಕೆಂದರೆ ಒಂದು ಕಂಪ್ನಿ 8 ಅವರ್ಸಲ್ಲಿ 2 ಅವರ್ಸ್ ಹೋಯಿತು ಅಂದರೆ ಕಂಪ್ನಿಗೆ ಸುಮಾರು ಈ ಲಾಸ್ಗಿಂತ ಹೆಚ್ಚಾಗಿ ನೀವು ಎಷ್ಟು ಕೆಲಸ ಮಾಡ್ತೀರಿ ಅಷ್ಟು ಪ್ರಾಡಕ್ಟ್ ಕಡಿಮೆ ಆಗುತ್ತೆ ಅವ್ರಿಗೆ. ಆ ಒಂದು ಉದ್ದೇಶದಿಂದ ಇಲ್ಲಿ ಒಂದು ಆಗಮಿಸಿ ನಮಗೆ ಸಹಾಯ ಮಾಡಿದರೆ ಅವ್ರಿಗೆ ಅದಕ್ಕೆ ಫಸ್ಟು ಧನ್ಯವಾದ ಹೇಳ್ತೀನಿ. ಈ ಮಹಿಳಾ ದಿನಾಚರಣೆ ನಿಮಗೋಸ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಿದ್ರು. ಯಾಕೆಂದರೆ ಮಹಿಳೆಯರು ತಮ್ಮ ಹಿಂದೆ ಕೀಳಾಗಿ ನೋಡ್ತಿದ್ರು ಮತ್ತು ಅವ್ರಿಗೆ ತಮ್ಮ ಪ್ರವೃತ್ತಿ ಸಹ ಕಡಿಮೆ ಆಗಿ ಈಗ ಮಹಿಳೆಯವರ ಕೀಳು ಭಾವನೆ ಮತ್ತು ಅವರ ಗೌರವ ಕಾರಣಕ್ಕೆ ಒಂದು ಅಂತಾರಾಷ್ಟ್ರೀಯ ಮಹಿಳೆ ಒಂದು ದಿನಾಚರಣೆ ಆಚರಿಸ್ತಾ ಇದ್ರು. ಏಕೆಂದರೆ ಮಹಿಳೆ ಅಂತಾರಾಷ್ಟ್ರೀಯ ದಿನಾಚರಣೆಗೆ ಅವರು ಮಹಿಳೆಯರಿಗೆ ಎಷ್ಟು ಉದ್ದೇಶ ಅಂದರೆ ತಾಯಿಯಾಗಿ, ಅವ್ರ ಸಹೋದರಿಯಾಗಿ, ಹೆಂಡತಿಯಾಗಿ, ಗೆಳತಿಯಾಗಿ, ಈ ರೀತಿ ಒಂದೊಂದು ಸ್ತ್ರೀ ವಿವಿಧವಾಗಿರ್ತಕ್ಕಂಥ ಸ್ತ್ರೀ ಸಮುದಾಯದಿಂದ ಈ ಮಹಿಳಾ ದಿನಾಚರಣೆ ಆಚರಣೆಗೆ ಅವರು ಬಹುಮುಖ್ಯ. ಸಮಾಜದಲ್ಲಿ ತಮ್ಮ ಏಳಿಗೆಗಾಗಿ ಮತ್ತು ಕುಟುಂಬದ ಏಳಿಗೆಗಾಗಿ, ಸಮಾಜ ಏಳಿಗೆಗಾಗಿ ಮಹಿಳೆಯರು ತಮ್ಮ ಪಾತ್ರ ಬಹುಮುಖ್ಯವಾಗಿರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ಮಹಿಳಾ ದಿನಾಚರಣೆ ಆಚರಣೆ ಮಾಡಿರ್ತಾರೆ. ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಆರ್ಥಿಕ ಸಾಧನೆಗಳನ್ನು ಸಾಧಿಸೋಕ್ಕೋಸ್ಕರ ಒಂದು ಮಹಿಳಾ ದಿನಾಚರಣೆಯನ್ನು ಮಾಡಿ ಈ ಒಂದು ನಿಮ್ಮ ದೇಶದ ಪ್ರಥಮವಾಗಿ ಮಹಿಳಾ ದಿನಾಚರಣೆ. ಯಾಕೆಂದರೆ ನೀವು ಎಷ್ಟು ಮುಖ್ಯವಾಗಿರ್ತಾರೆ ದೇಶ ಅಷ್ಟೇ ನಡ್ಕೋಗುತ್ತೆ. ಯಾಕೆಂದರೆ ಮಹಿಳೆ ಇಲ್ಲದೆ ಏನೂ ಮಾಡೋಕ್ಕಾಗೋದಿಲ್ಲ. ಅದ್ರ ಜೊತೆ ಪುರುಷರು ಇರ್ಬೇಕಾಗತ್ತೆ, ಜೊತೆಗೆ ಮಹಿಳೆ ಹೆಚ್ಚಿಗೆ ಪಾತ್ರ ಮಹಿಳೆಯದಿರುತ್ತೆ. ಯಾಕೆಂದರೆ ತಾವು ಎಷ್ಟು ಕಷ್ಟ ಇರುತ್ತೆ ಅಂದರೆ ತಾವು ಹುಟ್ಟಿದಾಗಿಂದನೂ ಸಾಯೋ ತನಕ ಮಹಿಳೆಯರಿಗೆ ಕಷ್ಟನೇ ಇರುತ್ತೆ ಪುರುಷರಿಗಿಂತ ಹೆಚ್ಚಾಗಿ. ತಾವು ಗರ್ಭಿಣಿ ಆದಾಗ ಎಷ್ಟು ಕಷ್ಟ ನೋವು ಅನುಭವಿಸಿದ್ರೆ ಅದು ಆ ಪುರುಷರಿಗೆ ಗೊತ್ತೇ ಇರಲ್ಲ ಕಷ್ಟ ಏನು ಅಂತ. ಅದಷ್ಟು ನೋವು ನೀವು ಸಾಯೋ ತನಕ ಗೊತ್ತಿರುತ್ತೆ. ಯಾಕೆಂದರೆ ಅದರಿಂದ ನಿಮಗೆ ಆ ಉದ್ದೇಶದಿಂದಾಗಿ ಮಹಿಳೆಗೆ ಸಮಾಜವಾಗಿ ಅವರ ಏಳಿಗೆಗೋಸ್ಕರ ನಿಮ್ಮನ್ನು ಮಹಿಳಾ ದಿನಾಚರಣೆ ಒಂದು ಆಚರಣೆ ಮಾಡಿ ನೀವು ಧೈರ್ಯಶಾಲಿಯಾಗಿ.
मेरे को समझ में आया थोड़ा बहुत, वो मैं बता रहा हूँ। He has given a good brief and we are with you all the time. Thank you.
ಸ್ವಲ್ಪ ಭಯ ಇರ್ತದೆ, ಬಟ್ ವಿಷಯಲ್ಲಿ ಆ್ಯಕ್ಚುಲಿ ಸರ್, ಸತೀಶ್ ಸರ್, ನಮಗೆ ಭಯನೇ ಇಲ್ಲ. ಈಗ ಗೊತ್ತಾ, ನಮಗೆ ಲೇಡೀಸ್ ಅಂತ ಹೇಳಿದ್ರೆ ಒಟ್ಟು ಇರೋ 1080 ಲೇಡೀಸ್ ಕೆಲಸ ಮಾಡ್ತಾರೆ. ನಾವೆಲ್ಲರೂ ಕೆಲಸ ನಿಮಗೆ ಏನಾದರೂ ಕೇಳಕ್ಕಿದ್ರೆ ಸತೀಶ್ ಸಾಹೇಬ್ ಹತ್ರ ಕೇಳ್ಬೋದು, ಲಾಯರ್ ಸಾಹೇಬ್ಗಳ ಹತ್ರ ಕೇಳ್ಬೋದು. ಈಗ ನಿಮ್ಮ ಕನ್ಸರ್ನ್ ಏನೋ ಇದ್ರೆ ಇಲ್ಲೇ ಎಕ್ಸ್ಪ್ರೆಸ್ ಮಾಡಿ, ಅದಕ್ಕೆ ಪರಿಹಾರ ಕಂಡುಹಿಡಿಯೋಣ. ನಮಗೆ ಕೊರತೆ ಇರ್ತದೆ, ಕಂಪ್ನಿಯಲ್ಲಿ ಕೊರತೆ ಇರ್ತದೆ. ನಮ್ಮ ಚರೋಳ ಸರ್ ಹೇಳ್ದಂಗೆ ಕೊರತೆಗಳಿರ್ತದೆ, ಪರಿಹಾರ ಕಂಡುಹಿಡಿಯೋಣ. ಏನಂದ್ರೆ ಈ ಸಂದರ್ಭದಲ್ಲಿ ಕೇಳ್ಬೋದು. ಮೇಡಮ್ ಇದ್ದಾರೆ, ಮೇಡಮ್ is assign for ನಿಮ್ಮನ್ನ ಕಾಪಾಡಕ್ಕೆ ನಿಮ್ಮ.